ಹಾಯ್
ಹಾಯ್ ಗೈಸ್.
ನೀವು ಯಾರು ಲೈವ್ಗೆ ಬಂದಿಲ್ಲ ಒಬ್ರು? ಒಂದ್ ನಿಮಿಷ ಆದ್ರೂ ಒಬ್ರು ಬಂದಿಲ್ಲಲ್ಲ ಪ್ರೀತು. ವಾಯ್ಸ್ ಐತೆ, ಕೇಳಿಸುತ್ತಿಲ್ಲ, ಡಬ್ಬಿಂಗ್ ಮಾಡಂತ ಬಿಚ್ಕೋಬಿಟ್ಟು ಒಂದ್ ಐದು ನಿಮಿಷ ಲೈವ್ ಬರ್ಸಿ. ಅವರೆಲ್ಲ ಲೈವ್ ತೋರಿಸಿದೆ ಇನ್ನು ಒಬ್ರು ಲೈವ್ ಎಲ್ಲ ತೋರಿಸ್ತಿಲ್ಲ ಇಲ್ಲಿ. Guys, Dasara twenty twenty five Dasara ನೋಡೋದಕ್ಕೆ ಬಂದಿದ್ದೀವಿ ಲೈವ್, ಅದಕ್ಕೋಸ್ಕರನೇ ಬಂದಿರೋದು. ಇವಾಗ ನಿಮ್ಗೂ ತೋರಿಸ್ತೀವಿ ಎಲ್ಲ. ಇಲ್ಲಿ ಟೈಮ್ ಎಷ್ಟೈತಿ ಇವಾಗ ಆಲ್ರೆಡಿ?
ಇನ್ನ ನಾಲ್ಕು ಗಂಟೆ ಆಗುತ್ತೆ ಬರೋದು. ಮೂರ್ ಗಂಟೆ.
ಹಾ,
ನೆಟ್ವರ್ಕ್ ಇಲ್ಲ ಯಾರ ಫೋನಲ್ಲೂ, ಅದಕ್ಕೆ ನಿನ್ ನೋಟಿಫಿಕೇಶನ್ ಯಾರಿಗೂ ಐತಲ್ಲ ಅನ್ಸುತ್ತೆ.
ನೆಟ್ ಆನ್ ಮಾಡಿದಾರೆ ನೋಡು. ಪ್ರಜು ಮೊಬೈಲ್ ಅಲ್ಲಿ ಇವ್ರ ಮೊಬೈಲ್ ಆನ್ ಮಾಡ್ಸು.
ಪ್ರಜು.
ಅವಾಗ್ಲೇ ತುಂಬಾ ಪರವಾಗಿಲ್ಲ, ಎಷ್ಟೋ ಜನ ಜಾಸ್ತಿ ಜನ ಬಂದಿದ್ರು ಅಂತಿತ್ತು. ಹಾ,
ಹ್ಮ್ ಹ್ಮ್ ನೆಟ್ವರ್ಕ್ ಬೇಕು.
ನಮ್ ಕಡೆ ನಾವೇ ಕೊಡ್ಬೇಕು. ಗೈಸ್, ಹಾಗೆ ವೆಯ್ಟ್ ಮಾಡ್ತಾ ಇರಿ, ಆನೆ ಬರ್ತಿದಂಗೆ ಲೈವ್ ಬರ್ತೀವಿ. ಇಲ್ಲಿಗೆ ವಿಡಿಯೋನ ನಿಲ್ಲಿಸ್ತೀನಿ, ಇನ್ನು ಆನೆಗಳು ಬರ್ತಿದಂಗೆನೆ ನಿಮ್ಗೆ ತೋರಿಸ್ತೀನಿ.
ಏನ್ ಮಾಡ್ ಜಾಗ ಇಟ್ಕೊಂಡಿರಿ ಸಾಕ್, ಎತ್ತಿಡು. ಆನೆ ಬಂದಾಗ ಮಾಡು.
ಜನ ಈಗ ಲೈವ್ ಬರ್ತಾ ಇದಾರೆ ಎಲ್ಲಾರು ಒಬ್ಬೊಬ್ರೆ.
ಎಲ್ ಬತ್ತಿ?
ಬಹಳಷ್ಟು ಚೆನ್ನಾಗಿದ್ದಾರೆ ಎಲ್ಲ. ಬರೋಕ್ಕಿಂತ ಬೇಡವಾ, ಲೈವ್ ಅಲ್ಲಿ ಇದ್ರೆ ಬರ್ತಾ ಇರ್ತಾರೆ. ಪ್ರೀತು, ಸಿಂಧು ಲೈವ್ ಮಾವ ಯಾಕೆ ನಾಚ್ಕೊಬಿಡ್ತೀನಿ ಮಾಡಿತ್ತು? ಕ್ಯಾಮ್ರಾ ಲುಕ್ ಲುಕ್ ಕೊಡ್ತಲ್ಲ ಲುಕ್.
ಗೈಸ್ ಇನ್ನು ಆನೆಗಳು ಬಂದಿಲ್ಲ. ಮಳೆ ಮಾತ್ರ ಜೋರಾಗಿ ಬರ್ತಾ ಇದೆ ಅಂದ್ರೆ ಹೇಳಕ್ಕಾಗತ್ತಾ? ಮಳೆ ಬರ್ತಾ ಇಲ್ಲ, ಮಳೆನೂ ಲೈಟ್ ಆಗಿ ಬರ್ತಾ ಇದೆ ಇವಾಗ. ಮಳೆ ಬಂದ್ರೆ ನಮ್ಗೆ ಹಿಂಸೆ ಆಗುತ್ತೆ.
ಅಲ್ಲಿ ಕುತ್ಕೊಂಡಿದೆ ಚೆನ್ನಾಗಿರೋದು.
ಎಲ್ಲಿ?
ಮುಂದೆ ಕಂಬ.
ಆ ಕಡೆ ಅಲ್ಲಿ ಹೋಗಕ್ ಆಗ್ಲಿವಲ್ಲ. ಐಶು ವಿಡಿಯೋದಲ್ಲಿ ಬಂದ್ಬಿಟ್ಲು. ನಮ್ ತಂಗಿ ಯಾಕೋ ವಿಡಿಯೋ ಮುಂದೆ ಬರಕ್ಕೆ ನಾಚಿಕೆತಾಳೆ.
ಚೆನ್ನಾ
ಜಾಸ್ತಿ ಆಯ್ತೈತೆ, ಕಮ್ಮಿ ಆಯ್ತು, ಒಂಬತ್ತಾಯ್ತು. ಹಿಂಗೆ ಹೋಗಿ ತಿರುಗಾಡ್ಕೊಂಡ್ ಬರೋಣ ಒಂದ್ ರೌಂಡ್ ತೋರ್ಸ್ಕೊಂಡು.
ಏ ಸುನೀರ್, ಆನೆ ಬಂದ್ಬಿಡುತ್ತೆ.
ಆನೆ ಬಂದ್ಬಿಡ್ತವ, ಈಗ ಬರ್ತಾ ಇರ್ಬೇಕು. ಗೈಸ್ ಬರ್ತಾ ಇದಾವೆ ಅನ್ಸುತ್ತೆ, ಅದಕ್ಕೆಲ್ಲ ಈಗೆಲ್ಲ ರೆಡಿ ಮಾಡ್ತಾ ಇದಾರೆ.
ಪೊಲೀಸರೇ ಒಳ್ಳೆ ಬೆನಿಫಿಟ್ ಅಲ್ವಾ, ಒಳಗಡೆ ಹೋಗ್ಬೋದು.
ಪೊಲೀಸ್ಗೆ ಎಷ್ಟು ಕೆಲಸ ಹಿಂಸೆ ಇರುತ್ತೆ ಗೊತ್ತಾ?
ಇಶು ಬಾ.
ಹಾ ಪ್ರಜ್ಜು
ಹಾಕು ಹಾಕು, ಇದು ಕೈಯಲ್ಲಿ ಹಿಡ್ಕೊಬೇಡ, ಹಾಕು.
ಹೇಳ ಪ್ರಜ್ಜು, ಲೈವ್ ಲೈವಲ್ಲಿ ಐತೆ, ಬರೈತೆ, ಹಿಡ್ಕತ್ಯಾ?
ಹಾ, ಬಂದೆ.
ಬರೈತೆ, ಹಿಡ್ಕತ್ತೀನೋ?
ಎಲ್ಲ ಆಯ್ ಮಾಡ್ರಿ,
ಯಾಕೆ ಲೈವ್ ಅಲ್ಲಿ ಇರ್ಲಿ ಬಿಡು, ವಾಚಿಂಗ್ ಅದು ವಾಚಿಂಗ್ ಅದು ಕಂಪ್ಲೀಟ್ ಆಗುತ್ತೆ.
ಇನ್ನು ಬಂದಿಲ್ಲ.
ವಾಚಿಂಗ್ ಅವರ್ಸ್
ಓ, ಎಲ್ಲೋ ಇದು ಇಷ್ಟೊತ್ತರ್ಗು ಬೇಕಣ್ಣ ಬರಕ್ಕೆ?
ಕಾಣಿಸುತ್ತ ಅಲ್ಲಿ ಬಂದ್ರೆ ಪ್ರೀತು, ಕಾಣಿಸುತ್ತ ಅಲ್ಲಿ ಬಂದ್ರೆ
ಲೋ, ಎರಡು ಫೋನು ನಾನೇ ಹಿಡ್ಕೋಬೇಕೇನು? ತಗೋ, ನಂದು ಹಿಡ್ಕೊ. ಸಪೋರ್ಟಿಗೆ ಏನಿಲ್ಲ ಕಡೆಯಲ್ಲಿ.
ಪ್ರಜ್ಜು ಹಂಗೆ ಅಷ್ಟೊತ್ತೆ ನಿಂತ್ಕೊ ಸ್ವಲ್ಪ.
ಏ ಮಿತ್ತು, ವಿಡಿಯೋ ಮಾಡೋದು.
ಲೈವ್ ಅಲ್ಲಿ ಯಾವ ಫೋನು
ಇಲ್ಲಿ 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 ಇದೆ ಅಣ್ಣ, ಇನ್ನೂ ಬಂದೇ ಇಲ್ಲ. ಎಷ್ಟು ಬೇಗ ಲೈವಾ?
ಸುಮ್ಮನೆ ತೋರಿಸ್ತಾ ಇರ್ಬೇಕು ಜನಕ್ಕೆ.
ಹಂಗ ಒಂದ್ ಕಾಲ್ ಇಲ್ಲಿ, ಒಂದ್ ಕಾಲ್ ಇಟ್ಕೊಳ್ಳಿ.
ಈ ಕಡೆ ನಿಂತ್ಕೊ. ಯಾರು ಮುಂದೆ ಇರೋದು ಯಾರು?
ಬನ್ನಿ ಅಣ್ಣ, ಹತ್ತಿ.
ಎಷ್ಟೊಂದು ಪೊಲೀಸ್ ನಿಂತಾರ ಇಲ್ಲಿ, ಪೊಲೀಸ್ ಎಷ್ಟೊಂದು ಜನ ನಿಂತಾರ ಇಲ್ಲಿ.
ಹ್ಮ್ ಆದ್ರೂ ಒಳ್ಳೆ ಸೀಟೇ ಸಿಕ್ಕೈತಿ ಇವಾಗ ನಿಂತ್ಕೊಳಕ್ಕೆ.
ಅವಾಗ್ಲೇ ಬಂದು ನಿಂತ್ಕೋಬೇಕಾಯ್ತು ಸ್ಟಾರ್ಟಿಂಗ್ ಅಲ್ಲಿ.
ಆ ಆಂಟಿ ಆ ಆಂಟಿ
ಯಾರು
ಏನೋ ಆಂಟಿ ಫೈನ್ ಹಾಕ್ತಾರ.
ನ್ಯಾಕ ಚಳಿಗ್ ತಳ್ಳಕ್ ಮಾಡ್ತಾರೆ.
ಫೋನ್ ಇಟ್ಕೋಬಿರ ನಾನು.
ಮಿತ ಟಿಕೆಟ್ ಬ್ರೋ, ಆ ಕಡೆ ಫಸ್ಟ್ ಅಲ್ಲಿ ಹಿಡ್ಕೊ ನೀನು.
ಇಲ್ಲಿ ನಿಂತಿದ್ರೆ ಚೆನ್ನಾಗಿ ಕಾಣುತ್ತೆ.
ಗಾಯ್ಸ್, ಇಲ್ಲಿ ಪೊಲೀಸ್ ಅಂತ ಹೆವಿ ರೋಡಲ್ಲಿ ಇದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ.
ಮತ್ತೆ ಅಪ್ಪ ಅಣ್ಣ.
ಎಲ್ಲಿ
ಹ
ಮೇಲೆ? ಹಾ,
ಏನ್ ಬಂದ್ರು?
ಬಂತ.
ಏ ಇನ್ನೂ ಬಂದಿಲ್ಲ ಅದು.
ಏನ್ ಬರ್ತೈತೆ ಇಷ್ಟೊಂದ್ ಜನ? ಸೌಂಡು
ಏ ಅದು ಫುಲ್ಲು ಚಿಲ್ ಮಾಡಕ್ಕೆ.
ಏನೋ ಬರ್ತೈತೆ ಅನ್ಸುತ್ತೆ. ಏ ಮಿತು, ಲೈವ್ ಅಲ್ಲಿ ಇದೀವಿ, ನಮ್ ಕಾಣಿಸಲ್ಲ.
ಏ ಮಿತ ಕೆಳಗಡೆ ನಿಂತ್ಕೊಳ್ಳ.
ಹಾ, ಬಂದ್ರು ಇವಾಗ ಒಂದ್ ಕಡೆ ಒಂದೊಂದ್ ಬರ್ತಾ ಇದೆ.
ಅಲ್ಲೇ ಅಪ್ಪ ಹಂಗೇನೆ ಸ್ವಲ್ಪ ಆ ಕಡೆ ಹೋಗಿ.
ಗಾಯ್ಸ್, ಇವಾಗ ಒಂದೊಂದು ಕಡೆಯಿಂದ ಹೋಗಿ ಬರ್ತಾ ಇದ್ದಾರೆ ಇವಾಗ.
ನೀ ನುಸ್ಕೊಂಡ್ ನುಸ್ಕೊಂಡ್ ಮುಂದಕ್ಕೆ ಹೊಂಟೋಗ್ಬಿಟ್ಟಲ್ಲ.
ತೋರ್ಸಲ್ಲ
ಏನು ನಿನ್ಲೆ ಮೈಕ್ ನನ್ನ ಹತ್ರ ಐತೆ.
ಮೈಕ್ ನೇತ್ರ ಆಯ್ತಾ? ಹಾಯ್,
ಆಯ್ ಆಯ್ ಮಾಡು.
ಇನ್ನು ಯಾರು ಬಂದೇ ಇಲ್ಲ. ದೀಪು ಅಲ್ಲ, ದೀಪನಾ?
ಆ ದಿಲೀಪ್ ಕುಮಾರ್.
ದಿಲೀಪ, ದಿಲೀಪ ನೀವು ಹಾಯ್ ಹೇಳ್ಬಿಡಿ ಮಿತು.
ಹಾಯ್
ಮಿತು, ಮುಂದೆ ಬಿಡಿ ಮೊಬೈಲ್ ಎಲ್ಲ ಒಂದ್ಸಲ ಹಾಯ್ ಬಿಟ್ಕೊಡಿ, ಹಂಗೆ ತಗೊಳ್ಳಿ. ಲೈವ್ ಇದ್ದೀವಿ, ಎಲ್ಲಾರ ಕೈ ಹಾಯ್ ಮಾಡಿಸ್ಬಿಡು. ಎಲ್ಲ ಹೇಳಿ ನೀಟಾಗಿ. ನಿಮ್ಗೆ ಹಾಯ್ ಹೇಳ್ರು. ವಯಸ್ಸು ಎಲ್ಲ ಕಾಣ್ತಿಲ್ಲ.
ಲವ್ ಮೇಲ್ ಹಿಡಿಬೇಡ ಕಣ, ಕೆಳಗಿಡಿಯಲ್ಲ. ಹೇ ಏನೋ ಬಂತು.
ಕಳಗಗಳು ಯಾವ್ದು?
ಉಯ್ ತಳ್ಬೇಡ್ರಿ. ಇನ್ನು ನಾನು ಬರ್ತಾ ಬರ್ತಾ ಈ ಕಡೆ ಲಾಸ್ಟಿಗೆ ತಳ್ತಾ ಇದ್ರ ಎಲ್ಲಾರು ಸೇರ್ಕೊಂಡು.
ಇದು ಸ್ವಲ್ಪ ಬಾ. ನಾನ್ ಮುಂದೆ.
ಏನೋ ಕಣ ಮಿತು, ಓಯ್ ನನ್ ಫೋನ್ ಎಲ್ಲಿ ಓಡ್ತಾ ಇದೀಯಾ?
ಇದು ಹತ್ರ ಲೈಫ್ ವಿಡಿಯೋ ಮಾಡ್ಕೋ.
ಬಂತು ಕಣ, ಬಂತು.
ಗಾಯ್ಸ್, ಒಂದೊಂದೇ ಬಂತೈತೆ.
ಏನೋ ಬಂತು ಕಣ.
ಆಮೇಲೆ.